Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ವೆರಿ ಇಂಪಾರ್ಟೆಂಟ್ಲಿ ಬೆಂಗಳೂರಿನಲ್ಲೂ ಕೂಡ ದಾಳಿಯಾಗಿದೆ ಮಾಜಿ ಸಚಿವ Nagendra ಅವರಿಗೆ ಸಂಬಂಧಪಟ್ಟಂತ ಮನೆ ಮತ್ತು ಕಚೇರಿಗಳ ಮೇಲೆ. ಬೆಂಗಳೂರಿನಲ್ಲೂ ಕೂಡ ಇಡಿ ತಂಡ ದಾಳಿ ಮಾಡಿದೆ. ವಾಲ್ಮೀಕಿ ನಿಗಮ ಹಗರಣವನ್ನ ಇಡಿ ಟೀಮ್ ಎಷ್ಟು ಮಟ್ಟಿಗೆ ಕೆದಕ್ತಾ ಇದೆ ಅನ್ನಲಿಕ್ಕೆ ಎಕ್ಸಾಂಪಲ್ ಇದು. ಶಾಸಕರ ಭವನದ Nagendra ಕೊಠಡಿಯಲ್ಲಿ ತೀವ್ರ ಶೋಧ ನಡೀತಾ ಇದೆ. ಬೆಂಗಳೂರಿನ ಶಾಸಕರ ಭವನದಲ್ಲಿ Nagendra ಅವರ ರೂಮನ್ನ ಕೆದಕಲಾಗ್ತಾ ಇದೆ. ಅಲ್ಲೇನಾದ್ರೂ ಮಾಹಿತಿ ಸಿಗುತ್ತಾ ಅಂತ. ಇನ್ನೊಂದು ಕಡೆಗೆ Nagendra ಅವರ ಪಿ ಎ ಅವರ ಮನೆ ಮೇಲೂ ಕೂಡ ದಾಳಿ ಆಗಿರೋದು ನಾವು ನೋಡ್ತಾ ಇದ್ದೀವಿ. ರಾಮುಲು ಅವರು ಹೇಳ್ತಾ ಇದ್ರು ತುಂಬಾ ಸ್ಪಷ್ಟವಾಗಿ ಈ ಹಣ ಎಲ್ಲೆಲ್ಲಿ ವರ್ಗಾವಣೆ ಆಗಿದೆ, ಏನು ಎತ್ತ ಅಂತ. ಹೌದು, ಖಂಡಿತವಾಗ್ಲೂ ಇದನ್ನ ಚುನಾವಣೆಗೋಸ್ಕರ ಬಳಸಿದ್ದಾರೆ. ಯಾವುದೋ ನಿಗಮದ ಅಭಿವೃದ್ಧಿಗೆ ಅಂತ ಇಟ್ಟಿರುವಂತಹ ಹಣ, ಯಾರಪ್ಪನ ಮನೆ ಹಣ ಹೇಳಿ ಇದು, ಯಾರು ಹೆಂಗೆ ಸಾಕ್ಸಿದ್ರು ಏನು ಎತ್ತ ಅದೇನೇನೆ ನೋಡಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, S I T, C B I, C B ಐಯಿಂದ E D ತನಕ ಬಂದಿದೆ. ರಾಮುಲವರೇ, ಇದು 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 ಕೇವಲ ಇವರು ಇಷ್ಟು ಜನಕ್ಕೆ ಮಾತ್ರನಾ ಅಥವಾ ಇನ್ನು ಇನ್ನೂ ಬೇರೆ ಬೇರೆಯವ್ರ ಕಡೆಗೆ ಇದು ವ್ಯಾಪಿಸಿದ್ರು ಕೂಡ ಆಶ್ಚರ್ಯ ಇಲ್ವಾ?
ಹಾಂ ಸರ್, ಎಲ್ಲರ ಇನ್ವಾಲ್ವ್ಮೆಂಟ್ ಇದೆ ಸರ್. ಯಾಕಂದ್ರೆ ಇದೊಂದು ಸರ್ಕಾರದ ಅಮೌಂಟ್ ಅನ್ನು ಇವತ್ತು ಯಾರು ದೊಡ್ಡವರು ಅಂದ್ರೆ ಎಲ್ಲೊಂದು ಕಡೆ ಸರ್ಕಾರದಲ್ಲಿದ್ದಂಥ ದೊಡ್ಡವ್ರ ಆಶೀರ್ವಾದ ಇಲ್ಲ ಅಂತಂದ್ರೆ ನಿಗಮದ ಅಮೌಂಟ್ ತೆಗಿಲಿಕ್ಕೆ ಅವಕಾಶ ಇಲ್ಲ, ಕಾನೂನುಗಳಿಲ್ಲ ಸರ್.
ಹ್ಮ್ ಕರೆಕ್ಟ್ ಕರೆಕ್ಟ್
ಮಾಡಿರೋದು ಎಂತ ಭ್ರಷ್ಟಾಚಾರ ಅಂದ್ರೆಗಿನ ಅದು ನಾವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಬಡವರು ಮಕ್ಕಳ ಅಮೌಂಟ್, ಸ್ಕಾಲರ್ಶಿಪ್ ಅಮೌಂಟ್ ಇತ್ತು, ಬಡವರು ವಿದ್ಯಾರ್ಥಿನಿಯರಿಗೆ ಅವ್ರಿಗೆ ಪ್ರೋತ್ಸಾಹನ ಕೊಡಬೇಕಾದಂತ ಅಮೌಂಟು, ಬಡವರು ಬೇಕಾದಂತ ಎಲ್ಲ ಯೋಜನೆ ಕೊಡಬೇಕಾದಂತ ಅಮೌಂಟು ಈ ರೀತಿ ನಿರವೇಶವಾಗಿ ಹಣ ದುರುಪಯೋಗ ಮಾಡ್ಕೊಂತಾರಂದ್ರೆಗಿನ ಇವ್ರು ಎಲ್ಲಿ ಲಜ್ಜೆ, ಎಷ್ಟು ತನಕ ಲಜ್ಜೆ ಗೆಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ ಸರ್.
ನಿಜ ನಿಜ. ಹ್ಮ್ ಹ್ಮ್ ನೋಡಿ ನೋಡಿ, ಚಂದ್ರಶೇಖರನ್ ಏನಾದರೂ ಸುದೀರ್ಘವಾಗಿ ಬರೆದಿಟ್ಟು ಸಾಯಲಿಲ್ಲ ಅಂದಿದ್ದಿದ್ರೆ ಇದ್ಯಾವುದು ಕೂಡ ಹೊರಗಡೆನೆ ಬರ್ತಿರ್ಲಿಲ್ವೇನೋ ರಾಮುಲವರೇ.
ಹಾಂ ಸರ್.
ಚಂದ್ರಶೇಖರನ್ನವರು ಇದನ್ನೆಲ್ಲ ಸುದೀರ್ಘವಾಗಿ ಬರೆದಿಟ್ಟು ಸಾಯಲಿಲ್ಲ ಅಂದಿದ್ದಿದ್ರೆ, ನನ್ನದೇನು ತಪ್ಪಿಲ್ಲ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಏನು ಅನ್ನೋದನ್ನ ಬರೆದಿಡ್ಲಿಲ್ಲ ಅಂದಿದ್ದಿದ್ರೆ ಇದು ಇದೇನು ಅಲ್ಲಿಗೆ ಮುಕ್ತಾಯ ಆಗ್ಬಿಡ್ತಿತ್ತು ಹೆಂಗ್ ಕಥೆನೋ ಒಂದೇ.
ಹಾಂ ಸರ್, ಬಹುಶಃ ಅವರು ಅವರು ಎಲ್ಲ ಕೂಡ ಅವರು ಬರೆದಿಟ್ಟಿರೋ ಕಾರಣ, ಇಡಿ ಅದರಲ್ಲಿ ಎಲ್ಲ ಕೂಡ ಹೊರಗಡೆ ಬಿದ್ದಿರೋ ಕಾರಣ ಇವತ್ತು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕನ್ನೋಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ ನಿಜ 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 ನಿಜ. ಎಸ್ ಎಸ್ ಧನ್ಯವಾದ ರಾಮುಲವರೇ ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you.
ಇದು ರಾಮುಲವರ ಮಾತು. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಚಂದ್ರಶೇಖರನ್ ಕೂಡ ಸುದೀರ್ಘವಾಗಿ ಬರೆದಿಟ್ಟಿದ್ರು. ಜೊತೆಗೆ ಏನು ಅಂದರೆ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರೂ ಕೂಡ ಶಿಕ್ಷೆ ಅನುಭವಿಸಲೇಬೇಕು ಅನ್ನುವಂಥ ಮಾತನ್ನು ರಾಮುಲು ಕೂಡ ಹೇಳ್ತಾ ಇದ್ರು. ಯಾಕೋ ಇವತ್ತು ಮತ್ತೆ ಅದು ದಿಢೀರ್ನೆ ಎದ್ದು ನಿಂತ್ಕೊಂಡಿರೋದು ನೋಡಿದ್ರೆ ಬೇರೆ ಬೇರೆಯವರು ಕೂಡ ಇದರ ವ್ಯಾಪ್ತಿಗೆ ಬಂದರೂ ಕೂಡ ಅಚ್ಚರಿ ಇಲ್ಲ.